ಆದರೆ ಗುರುವಿಗೆ ಒಂದು ಚಟ ಇತ್ತು, ಸಣ್ಣ ಪುಟ್ಟ ವಸ್ತುಗಳನ್ನು ಕದ್ದು ಜೈಲಿಗೆ ಹೋಗೋದು. ಶ್ರೇಷ್ಠರಾಗಿರ್ತಕ್ಕಂಥ ಗುರುಗಳು ತಮ್ಮ ಜ್ಞಾನದಿಂದ ಮುಕ್ತಿಯನ್ನು ಪಡ್ಕೊಂಡ ಮೇಲೂ ಕೂಡ ಈ ಜಗತ್ತೆಂಬ ಸೆರೆಮನೆಗೆ ಯಾಕೆ ಬರ್ತಾರೆ?
ಪರಮ ಪೂಜ್ಯರು ವಿಶ್ವಪ್ರಸನ್ನ ತೀರ್ಥರನ್ನ ಸನ್ಮಾನಿಸ್ತಾ ಇದ್ದಾರೆ.
ಪರಂಪೂಜ್ಯ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಶ್ರೀ ಸನ್ನಿಧಿಯಲ್ಲಿ ನಮಿಸಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯರ ನಂತರದಲ್ಲಿ ಮಠವನ್ನು, ದೇಶ ಧರ್ಮವನ್ನು, ಸಮಾಜವನ್ನು ಅಷ್ಟೇ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ನಡೆಸ್ತಾ ಇರ್ತಕ್ಕಂಥ ಪರಮಪೂಜ್ಯ ಸದ್ಗುರು ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಮಹಾಸ್ವಾಮೀಜಿಯವರ ಶ್ರೀ ಸನ್ನಿಧಿಯಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಶ್ರೀನಿವಾಸ್ ವರಖೇಡಿಯವರು, ಈಗ ತಾನೇ ಮಾತನಾಡಿದಂಥ ಪ್ರಾಧ್ಯಾಪಕರೇ, ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ವಿದ್ವಾಂಸರೇ, ಮಾತೆಯರೇ, ಆಸ್ತಿಕ ಮಹಾಶಯರೇ, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಶ್ರೀಮಠದಿಂದ ಈ ಕಾರ್ಯಕ್ಕಾಗಿ ಕರೆ ಬಂದಾಗ ಈ ದಿನ ಇಲ್ಲಿ ಇರಲಿಕ್ಕೆ ಅವಕಾಶ ಇರಲಿಲ್ಲ. ಈಗಲೂ ಕೂಡ ಆದಷ್ಟು ಬೇಗ ಮುಗಿಸಿ ಮಂಗಳೂರಿಗೆ ಹೋಗಬೇಕಾಗಿರೋದ್ರಿಂದ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಶ್ರೀಮಠ ಆದಿಚುಂಚನಗಿರಿಯೊಂದಿಗಿನ ನಂಟು ಸಂಬಂಧ ಬಹು ವಿಶೇಷವಾಗಿರ್ತಕ್ಕಂತಹದ್ದು. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಪ್ರಾಚಾರ್ಯರು ಪ್ರಾರಂಭದಲ್ಲಿಯೇ ಹೇಳಿದ ಹಾಗೆ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ನಮ್ಮ ಗುರು ಶ್ರೀ ಡಾಕ್ಟರ್ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರೊಂದಿಗೆ ಅವಿನಾಭಾವ ಸಂಬಂಧವನ್ನು ನಾನಾ ಕಾರಣಗಳಿಗೋಸ್ಕರ ಇಟ್ಕೊಂಡಿದ್ದಂತಹವರು. ದೇಶ ಧರ್ಮವನ್ನು, ನಾಡು ನುಡಿಯ ಹಿತವನ್ನು ಮತ್ತು ಪದದಳಿತರ ನೋವುಗಳನ್ನು ಆಲಿಸುವ ಹಲವಾರು ಸಂದರ್ಭಗಳಲ್ಲಿ ಎರಡೂ ಮಠಗಳು ಒಟ್ಟಾಗಿ ಕಲೆತು ಸೇವೆಯನ್ನು ಮಾಡಿದ್ದಂತಹದ್ದಿರಬಹುದು. ರಾಷ್ಟ್ರದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿದ ಸೇವೆ ಅನನ್ಯವಾಗಿರ್ತಕ್ಕಂತಹದ್ದು. ಈ ಎಲ್ಲ ದೃಷ್ಟಿಯಿಂದ ಅಂತಹ ಒಬ್ಬ ಶ್ರೇಷ್ಠ ಗುರು ನಮ್ಮ ಪರಂಪರೆಯಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಬಂದು ಹೋದ್ರು ಅಂತಕ್ಕಂಥದ್ದೇ ಒಂದು ವಿಶೇಷ.
ಅನೇಕ ಜನ್ಮ ಸಂಪ್ರಾಪ್ತ ಕರ್ಮ ಬಂಧ ವಿಧಾಯಿನೇ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ಮಗು ಬಟ್ಟೆ ಗಲೀಜ್ ಮಾಡಿಕೊಂಡ್ರೆ ಅಮ್ಮ ತೊಳಿತಾಳೆ, ಮೈ ಗಲೀಜ್ ಮಾಡಿಕೊಂಡ್ರೆ ಅಮ್ಮನೇ ತೊಳಿತಾಳೆ. ಆದರೆ ಮನಸ್ಸನ್ನು ಗಲೀಜ್ ಮಾಡಿಕೊಂಡ್ರೆ ನಾವು ನಮ್ಮ ನಮ್ಮ ಕರ್ಮಗಳಿಂದ ಅದನ್ನು ತೊಳಿತಕ್ಕಂಥ ಶಕ್ತಿ ಅಪ್ಪ ಅಮ್ಮನಿಗಿಬ್ಬರಿಗೂ ಇಲ್ಲ. ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಸಮರ್ಥರಾಗಿರ್ತಕ್ಕಂಥವರು, ಜೊತೆಗೆ ಮಾತೃ ಹೃದಯವನ್ನು ಆಧ್ಯಾತ್ಮಿಕ ವಲಯದಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು ಗುರುಗಳು ಮಾತ್ರ. ಅನೇಕ ಜನ್ಮ, ಒಂದು ಜನ್ಮದ್ದಲ್ಲ, ಈ ಜನ್ಮದ್ದಲ್ಲ, ಅದೆಷ್ಟೋ ಜನ್ಮಗಳಿಂದ ನಾವು ಕರ್ಮದ ಹೊರೆಯನ್ನು ಹೊತ್ತು ಅಂತಃಕರಣವನ್ನು ನಾವು ಗಲೀಜು ಮಾಡ್ಕೊಂಡಿದ್ದೀವೋ ಗೊತ್ತಿಲ್ಲ. ಅದನ್ನು ತೊಳೆಯದೆ, ಕನ್ನಡಿ ತೊಳೆಯದೆ ಮೊಗ ಕಾಣದು. ಅಂತಃಕರಣದಲ್ಲಿ ಮಾಡಿಕೊಂಡು ಬಂದಂಥ ಈ ಕರ್ಮದ ಹೊರೆ ಕಳೆಯದೆ ನಮಗೆ ಮುಕ್ತಿ ದೊರಕದು. ಇಂತಹದೊಂದು ಶ್ರೇಷ್ಠ ಕಾರ್ಯವನ್ನು ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಗುರುರಾಯನಿಗೆ, ಗುರುವಿಗೆ ಮಾತ್ರ. ನೀವೊಂದು ವಿಚಾರವನ್ನು ಕೇಳಿದ್ರೆ, ಒಬ್ಬ ಝೆನ್ ಮಾಸ್ಟರ್, ಶ್ರೇಷ್ಠನಾಗಿರ್ತಕ್ಕಂಥ ಗುರು, ಆತನಿಗೆ ಶ್ರೇಷ್ಠರಾಗಿರ್ತಕ್ಕಂಥ ಶ್ರೀಮಂತ ಭಕ್ತರುಗಳು ಕೂಡ ಇದ್ರು, ವಿದ್ವಾಂಸರು ಇದ್ರು. ಆದರೆ ಗುರುವಿಗೆ ಒಂದು ಚಟ ಇತ್ತು, ಸಣ್ಣ ಪುಟ್ಟ ವಸ್ತುಗಳನ್ನು ಕದ್ದು ಜೈಲಿಗೆ ಹೋಗೋದು. ಶಿಷ್ಯರು ಕೇಳ್ತಿದ್ರಂತೆ, ನಿಮ್ಮನ್ನ ಗುರು ಅಂತ ಒಪ್ಕೊಂಡಿದ್ದೇವೆ ನಾವು, ಆದರೆ ನೀವೇನೇನೋ ಮಾತನಾಡಿ ಒಳಗಡೆ ಹೋಗ್ತೀರಿ, ಸಣ್ಣ ಪುಟ್ಟ ಬೇಕಿಲ್ಲದ ವಸ್ತುಗಳನ್ನೆಲ್ಲ ಕದ್ದು ಸೆರೆಮನೆಗೆ ಹೋಗಿ ಬರ್ತೀರಿ, ಒಮ್ಮೊಮ್ಮೆ ಬೇಸರ ಆಗುತ್ತೆ, ಎಂಬೆರಾಸ್ ಆಗ್ತದೆ, ನಿಮ್ಗೇನು ಬೇಕೋ ಅದನ್ನು ಹೇಳಿ ನಾವು ತಂದು ಕೊಡ್ತೇವೆ, ಆ ಕೆಲಸ ನೀವು ಮಾಡಬೇಡಿ. ಆದರೆ ಗುರು ಏನು ಮಾಡ್ತಿದ್ರು? 15 ದಿನ ಇಲ್ಲಿರೋದು, 15 ದಿನ ಒಳಗಡೆ ಇರೋದು. ಬದುಕಿನ ಪೂರ್ಣ ಉದ್ದಕ್ಕೂ ಕೂಡ ಹಾಗೇ ಮಾಡ್ಕೊಂಡು ಬಂದ್ರಂತೆ. ಗುರುಗಳು ದೇಹತ್ಯಾಗ ಮಾಡೋ ಕಾಲ ಬಂದಾಗ ಶಿಷ್ಯರೆಲ್ಲರೂ ಕೂಡ ಸೇರಿ ಕೇಳಿದ್ರು, ಇಷ್ಟು ವರ್ಷ ಈ ಕೆಲಸ ಮಾಡ್ತಾ ಬಂದ್ರಿ, ಹೋಗ್ತಾ ಇದ್ರಿ, ಈಗಲಾದ್ರೂ ಕೂಡ ಹೇಳಿ, ನಿಮಗೆ ಬೇಕಿಲ್ಲದ ಕೆಲಸವನ್ನ ಯಾಕೆ ಮಾಡ್ತಾ ಇದ್ರಿ? ಆಗ ಗುರುಗಳು ಹೇಳಿದ್ರಂತೆ, ನೋಡಪ್ಪ, ಸೂರ್ಯ ಮೇಲಿಂದ ಕಿರಣಗಳನ್ನ ಚೆಲ್ಲಬೇಕಾದ್ರೆ ಭೇದವನ್ನು ಮಾಡ್ದನ್ನ ಎಲ್ರಿಗೂ ಕೂಡ ಬೆಳಕನ್ನ ಕೊಡ್ತಾನೆ. ಸಾಮಾನ್ಯ ಮನುಷ್ಯರಾದ್ರೆ ವ್ಯಕ್ತಿ ವ್ಯಕ್ತಿಯ ಮಧ್ಯೆ ಇರ್ತಕ್ಕಂಥ ನಾನಾ ಕಾರಣಗಳಿಗೋಸ್ಕರ ಭೇದವನ್ನು ಮಾಡಲಿಕ್ಕೆ ಅವಕಾಶ ಇದೆ. ಅವರವರ ಕರ್ಮಗಳಿಗೆ ಅನುಸಾರವಾಗಿ ಕೆಲವರು ಹೋಗಿ ಜೈಲಲ್ಲಿ ಕೊಡ್ತಿರ್ತಾರೆ. ಹೊರಗಡೆ ಇರ್ತಕ್ಕಂಥ ನಿಮ್ಮಗಳಿಗೆ ಬೋಧನೆಯನ್ನು ಮಾಡಲಿಕ್ಕೆ ಸಾಕಷ್ಟು ವ್ಯವಸ್ಥೆಗಳಿದ್ದಾವೆ, ಸಾಕಷ್ಟು ಗುರುಗಳು ಸಿಗ್ತಾರೆ. ಆದರೆ ಮಾಡಿದ ತಪ್ಪುಗಳಿಗೆ ಸೆರೆಮನೆಯ ವಾಸವನ್ನು ಅನುಭವಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಒಳಗಡೆ ಇದ್ದಾರಲ್ಲ, ಅವ್ರನ್ನ ಸರಿದಾರಿಗೆ ತರ್ತಕ್ಕಂಥವ್ರು ಯಾರು? ಈಗ ನಾನು ಹೋಗಿ ಪಾಠ ಮಾಡಬೇಕು ಅಂದ್ರೆ ಆಗೋದಿಲ್ಲ. ಅದಕ್ಕೋಸ್ಕರ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಮುಕ್ತಿಯನ್ನು, ದಾರಿಯನ್ನು ತೋರಿಸ್ಲಿಕ್ಕೋಸ್ಕರ ನಾನು ಸಣ್ಣ ಪುಟ್ಟ ವಸ್ತುಗಳನ್ನ ಕದ್ರೆ ಮಾತ್ರ ಒಳಗಡೆಗೆ ಹಾಕ್ತಿದ್ರು, ಅದಕ್ಕೋಸ್ಕರ ಒಳಗಡೆ ಹೋಗ್ತಾ ಇದ್ದೆ.
ಶ್ರೇಷ್ಠರಾಗಿರ್ತಕ್ಕಂಥ ಗುರುಗಳು ತಮ್ಮ ಜ್ಞಾನದಿಂದ ಮುಕ್ತಿಯನ್ನು ಪಡ್ಕೊಂಡ ಮೇಲೂ ಕೂಡ ಈ ಜಗತ್ತೆಂಬ ಸೆರೆಮನೆಗೆ ಯಾಕೆ ಬರ್ತಾರೆ ಅಂತಂದರೆ, ನಮ್ಮಂಥವರೆಲ್ಲ ಇಲ್ಲಿದ್ದೇವೆ.